ಇದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ HEADLINE. ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಅಗ್ನಿ ಅವಘಡ. ಟೈರ್ ಅಂಗಡಿ ಭಸ್ಮ, ಬೆಂಕಿ ನಂದಿಸಲು ಹರಸಾಹಸ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಭಸ್ಮ. ರಾಜ್ಯದಲ್ಲಿ ಮುಂದುವರಿದ ವರುಣನ ಆರ್ಭಟ. ಕರಾವಳಿ ಮಲೆನಾಡಲ್ಲಿ ಗುಡ್ಡ ಕುಸಿತ ಆತಂಕ. ರಣಮಳೆಗೆ ಅಸ್ಸಾಂ, ಮಣಿಪುರ, ಕೇರಳ ರಾಜ್ಯಗಳು ತತ್ತರ. ಕಮಲ್ ಕ್ಷಮೆ ಕೇಳುವ ಬಗ್ಗೆ ನಾನು ಹೇಳಲ್ಲ, ನನಗೂ ಕನ್ನಡ ಅಭಿಮಾನ ಇದೆ ಎಂದ ಶಿವಣ್ಣ. ಇತ್ತ ಥಗ್ ಲೈಫ್ ಸಿನಿಮಾ ಬ್ಯಾನ್ಗೆ ಹೆಚ್ಚಿದ ಒತ್ತಾಯ. ಸಚಿವರು ಮತ್ತು ಡಿಸಿಎಂ ನಡುವೆ water war. Hemavathi link canal ವಿಚಾರದಲ್ಲಿ ಜಟಾಪಟಿ. ಯೋಜನೆ ವಿರೋಧಿಸಿ ತುಮಕೂರಲ್ಲಿ ರೈತರ ಕಿಚ್ಚು. ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ನಿಲ್ಲಿಸಿದ್ದಕ್ಕೆ ಗರಂ. ಬ್ರಹ್ಮಪುತ್ರ ಪ್ರಸ್ತಾಪಿಸಿ ಭಾರತಕ್ಕೆ ಎಚ್ಚರಿಕೆ ನೀಡಿದ ಚೀನಾ, ನಿಮಗೂ ಇಂಥದ್ದೇ ಪರಿಸ್ಥಿತಿ ಬರಬಹುದು ಎಂದ ಡ್ರಾಗನ್ ರಾಷ್ಟ್ರ.